ಹೊಟ್ಟಿ ಒಳಗೆ ಇನ್ಫೆಕ್ಷನ್ ಆಗಿತ್ತು ತಿಳ್ಕೊರಿ, ಇನ್ಫೆಕ್ಷನ್ ಆಗಿತ್ತಂದ್ರ ಅದನ್ನ ತಿಂದಿರ್ತೀವಿ, ಅದನ್ನ ತಿಂದಿರ್ತೀವಿ, ಹೊಟ್ಟಿ ಇನ್ಫೆಕ್ಷನ್ ಆಗಿರುತ್ತಲ್ಲ, ಆ ಹೊಟ್ಟಿ ಇನ್ಫೆಕ್ಷನ್ ಆಗಿದ್ದು ಕೂಡ ಏನತ್ತಿ ನಿವಾರಣೆ ಮಾಡ್ತೈತ್ರಿ ಇದು. ವ್ಯಾಯಾಮ ಮಾಡ್ಬೇಕು, ಸೇವನೆ ಮಾಡಿದ್ರಂದ್ರ ದೇಹಕ್ಕ ನೈಸರ್ಗಿಕ ಶಕ್ತಿ ಕೊಡ್ತೈತ್ರಿ ಸ್ನೇಹಿತರೆ. ಇದು ಬೆಳೆಯುವ ಮಕ್ಕಳಿಗೆ ಮತ್ತ ಗರ್ಭಿಣಿ ಸ್ತ್ರೀಯರಿಗೆ ಇದು ತುಂಬಾ ಒಳ್ಳೇದ್ರಿ. ದೇಹಕ್ಕೆ ಅಗತ್ಯ ಇರೋ ಪೋಷಕಾಂಶಗಳು ಇದು ಒದಗಿಸ್ತೈತ್ರಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾವೆಲ್ಲ ಆರಾಮದೀವ್ರಿ, ನೀವು ಕೂಡ ಆರಾಮದಿರಿ ತಗೋತೀರಂತ. ಈಗ ನೋಡ್ರ, ಶಿವರಾತ್ರಿ ಸಂಪತ್ರಿ. ಶಿವರಾತ್ರಿ ಸಂಪತ್ ಅಂದ್ರ ಉತ್ತರ ಕನ್ನಡ ಭಾಗ ಆಗ್ಲಿ ಮತ್ ಪ್ರತಿಯೊಂದು ಭಾಗದಾಗ ಎಲ್ಲಾ ಕಡೆ ತರ ಶಿವ ಶಿವ ಅನ್ನುವಷ್ಟೇ ಅಂತ ಬಿಸಿಲು ಬರ್ತರಿ. ಈಗ ಬಿಸಿಲು ತಾಪಮಾನ ಜಾಸ್ತಿ ಆಗಿರೋದಕ್ಕ ಸಾಕಷ್ಟು ಜನ ಜ್ಯೂಸ್ ಕುಡಿಯುದು, ಐಸ್ ಕ್ರೀಮ್ ತಿನ್ನೋದು, ದೇವನ ತಂಪುಗೊಳಿಸೋ ಸಂಬಂಧ ಅದ್ರ ಸಂಬಂಧ ಇವತ್ತೊಂದು ವಿಶೇಷವಾದ ರೆಸಿಪಿ ಮಾಡೋಣ್ರಿ. ಆರೋಗ್ಯದಾಯಕವಾದ ಒಂದ ಜ್ಯೂಸ ಅದು ಯಾವ್ದಂತ ಹೇಳ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡಿ ಸ್ನೇಹಿತರೆ. ಬರ್ರಿ ನೋಡೋಣಂತ್ರಿ ಸ್ನೇಹಿತರೆ. ಇದು ಚಿಕ್ಕು ರೀ, ಚಿಕ್ಕು ಅನ್ರಿ ಸ್ನೇಹಿತರೆ. ಇದು ಇದಕ್ಕ ನಮ್ ಕಡೆ ಐತಿ ಉತ್ತರ ಕನ್ನಡ ಭಾಗದಾಗ ಚಿಕ್ಕು ಅಂತಾರ್ರಿ. ಆ ಕಡೆ ಬೆಂಗಳೂರು ಕಡೆ ಬಹುತೇಕ sapota ಅಂತಿರ್ಬೇಕು ಆ ಕಡೆ ರೀ. ಚಿಕ್ಕು ರೀ ಇದು. ಚಿಕ್ಕು ಏನೈತಿ ಮಾರ್ಕೆಟ್ ದಿಂದ ತಗೊಂಬಂದಿವ್ರಿ ಸ್ನೇಹಿತರೆ. ಈಗ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಈ ಚಿಕ್ಕು ಹಣ್ಣು ಏನಂತಾರಲ್ಲ ಸ್ನೇಹಿತರೆ, ಚಿಕ್ಕು ಅಥವಾ sapota ಹಣ್ಣು ಅಂತಾರೆ ಇದಕ್ರಿ. ಇದಕ್ ಸಾಕಷ್ಟು ಹೆಸರುಗಳದಾವ್ರಿ. ಚಿಕ್ಕು, ಲಮುಟ, ಚಪೋಡಿಲ, ನೂರ್ಚ್ ಬೇರಿ ಹಿಂಗ ಅಂತಾರೆ ಇದಕ್ಕೆಲ್ಲ ಹೆಸರು ರೀ. ಇದು ಸ್ನೇಹಿತರೆ ಭಾರತದಾಗ ಎಲ್ಲೆಲ್ಲಿ ಬೆಳಿತಾರ ಅಂದ್ರೆ ಸ್ನೇಹಿತರೆ, ಇದು ಬೆಳೆಯುವ ಸ್ಥಳಗಳು ನಮ್ಮ ಕರ್ನಾಟಕ ರೀ. ನಮ್ಮ ಕರ್ನಾಟಕ ಬೆಳೀತಾರು, ಮತ್ತು ಗುಜರಾತ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಆಂಧ್ರ ಪ್ರದೇಶ ಮತ್ತು ತಮಿಳ್ನಾಡು ಈ ಭಾಗದಾಗ ನೋಡಿ ಸ್ನೇಹಿತರೆ. ಮತ್ತೆ ಮತ್ತೆ ಕರ್ನಾಟಕ, ಗುಜರಾತ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಮತ್ತ ಆಂಧ್ರ ಪ್ರದೇಶ, ತಮಿಳ್ನಾಡು ಇವೆಲ್ಲ ಏನಂತ ನಮ್ ಚಿಕ್ಕುವನ್ನ ಬೆಳಿತಾರೆ. ಚಿಕ್ಕು ಹಣ್ರಿ ಸ್ನೇಹಿತರೆ. ಈ ಚಿಕ್ಕು ಹಣ್ರಿ ವಿಟಾಮಿನ್ಗಳ ಆಗರ ರೀ. ಇದಕ್ಕ ವಿಟಾಮಿನ್ ಆಗರ ಯಾಕಂತಾರ ಯಾಕಂತಾರ ಅಂದ್ರ ಇದಕ್ಕ ನೂರು ಗ್ರಾಮ್ ಚಿಕ್ಕು ಹಣ್ಣೊಳಗ ಸ್ನೇಹಿತರೆ ಎಂಬತ್ಮೂರು ಕ್ಯಾಲರಿ ಐತ್ರಿ. ಎಂಬತ್ಮೂರು ಕ್ಯಾಲರಿ ಇದೆ ರೀ ಇದ್ರಾಗ. ಇದ್ರಾಗ ಎಂಬತ್ಮೂರು ಕ್ಯಾಲರಿ ಇದೆ. ಮತ್ತೆ ಇದು ಆಹಾರದ ನಾರಿನಾಂಶನ ಹೊಂದಿರ್ತೈತ್ರಿ. ಈ ಆಹಾರದ ನಾರಿನಾಂಶನ ಹೊಂದಿರೋದಕ್ಕ ವಿರೇಚಕ ಗುಣವನ್ನು ಹೊಂದೈತ್ರಿ ಸ್ನೇಹಿತರೆ. ವಿರೇಚಕ ಗುಣವನ್ನು ಈ ಚಿಕ್ಕು ಹಣ್ಣು ಹೊಂದೈತ್ರಿ. ಚಿಕ್ಕು ಅಂದ್ರ sapota ಸ್ನೇಹಿತರೆ. ಈ ಹಣ್ಣಿನೊಳಗ ವಿಟಾಮಿನ್ ಸಿ ಐತ್ರಿ, ವಿಟಾಮಿನ್ ಎ ಐತಿ, ಮತ್ತ ನಿಯಾಸಿನ್ ಐತಿ, ಮತ್ತ ಏನಂತಾರ ಖನಿಜಾಂಶಗಳ ಗಳು ಅದಾವ ಇದ್ರಾಗ. ಕಬ್ಬಿನಾಂಶ, ಪೊಟ್ಯಾಸಿಯಮ ಮತ್ತ ತಾಮ್ರ ಐತ್ರಿ. ಮತ್ತ ಆಂಟಿ ಆಕ್ಸಿಡೆಂಟ್, ಉರಿಯೂತ ಶಮನಕಾರಿ ಗುಣ ಐತ್ರಿ. ವೈರಲ್ ವಿರೋಧಿ ರೀ ಸ್ನೇಹಿತರೆ, ಬ್ಯಾಕ್ಟೀರಿಯಾ ವಿರೋಧಿ ರೀ ಇದು. ಮತ್ತ ನಂಜು ನಿರೋಧಕ ಗುಣವನ್ನು ಹೊಂದೈತ್ರಿ ಸ್ನೇಹಿತರೆ. ಇವೆಲ್ಲ ಏನೈತಿ ಪೂರ್ತಿ ಇದನ್ನ ಐತ್ರಿ. ಈಗ ಈ ಚಿಕ್ಕು ಹಣ್ಣಿನಿಂದ ಆರೋಗ್ಯದಾಯಕವಾದ chikoo milkshake, sapota milkshake ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ಈ ವಿಡಿಯೋದಾಗ ಅಂತ ತೋರಿಸ್ತೀನಿ ಸ್ನೇಹಿತರೆ. ಈಗ ನೋಡ್ರಿ, ಇದೊಂದು ಚಿಕ್ಕು ಏನೈತಿರಲ್ಲ, ಸ್ವಚ್ಛವಾಗಿ ಕ್ಲೀನ್ ಆಗಿ ತೊಳ್ಕೊಂಡಿನ್ರಿ. ಯಾಕೆ ಮಾರ್ಕೆಟ್ ತಂದಿರ್ತೀವಿ ಮತ್ತ್ ಮಣ್ಣು ಏನು ಮ್ಯಾಗಡೆ ತಿರುತ್ತಲ್ಲ, ಚಿಕ್ಕು ಏನೈತಿ ಸ್ವಚ್ಛವಾಗಿ ತೊಳ್ಕೊಂಡಿನ್ರಿ. ಆದ್ರೆ ಇದ್ರದಿಂದ ಏನೈತಿ ಪೂರ್ತಿ ಒಟ್ಟು ಮಾಡಲ್ರಿ. ಇದ್ರಾಗ ಒಂದು ಹಣ್ಣು ಆಗಿರುವಂತ ಒಂದ್ ಒಂದ್ ಐದ್ ಐದು ತಗೋತೀನ್ರಿ, ಐದು ಅಥವಾ ಆರು, ಐದ್ ಐದ ಸಾಕ್ರಿ ಬಹುತೇಕ. ಐದು ಚಿಕ್ಕು ಹಣ್ಣು ತಗೋತೀನ್ರಿ. ಐದು ಚಿಕ್ಕು ಹಣ್ಣು ತಗೊಂಡ ಚಿಕ್ಕು ಹಣ್ಣಿನ milkshake ಯಾವ ರೀತಿ ಮಾಡಿ ತೋರಿಸ್ತೀನಿ.
ಹಣ್ಣಾಗಿರೋಂಥ ಭಾಳ ಹಣ್ಣಾಗಿರೋಂಥ ಒಂದ್ ಆರು ಚಿಕ್ಕು ಹಣ್ಣು ತೊಗೊಂಡ್ರಿ. sapota ಹಣ್ಣು ಐತ್ರಲ್ಲ, ಆರು sapota ಹಣ್ಣು ತೊಗೊಂಡ್ರಿ. ಈಗ ಮೊದಲ ಜ್ಯೂಸ್ ಮಾಡೋಕ್ಕಿಂತ ಮೊದಲ, milkshake ಮಾಡೋಕ್ಕಿಂತ ಮೊದಲ ಸ್ನೇಹಿತರೆ, ಇದನ್ನ ಮೊದಲು ಹಿಂಗ್ ಹೊಡ್ಕೋಬೇಕ್ರಿ. ಅರ್ಧ ಭಾಗ ನೋಡ್ರಿ, ಈ ರೀತಿ ಅರ್ಧ ಭಾಗ ಹೊಡ್ಕೊಳ್ದ್ರಿ. ಅರ್ಧ ಭಾಗ ಹೊಡ್ಕೊಂಡು ನಿಂತ್ರಲ್ಲ, ಯಾಕಂದ್ರ ಒಳಗ ಒಮ್ಮೊಮ್ಮೆ ಹುಳ ಇರ್ತಾವ್ರಿ, ಅದ್ರ ಸಂಬಂಧ ನಿಂತ್ರಲ್ಲ ಅರ್ಧ ಭಾಗ ಹೊಡ್ಕೋಬೇಕ್ರಿ. ಅರ್ಧ ಭಾಗ ಹೊಡ್ಕೊಂಡು ಬೀಜ ತೆಗಿಬೇಕ್ರಿ. ಬೀಜ ತೆಗೆದು ಇಲ್ಲೇ ಸೈಡ್ ಇಡ್ತೀನಿ. ಈಗ ಈ ರೀತಿ ಐತ್ರಲ್ಲ, ಇದು ಸೆಂಟ್ರದಾಗಿರೋದೇನೈತಿ, ಸೆಂಟ್ರದಾಗ ಇದ್ದಿದ್ದು ಸ್ವಲ್ಪ ತಕೋಬೇಕ್ರಿ. ಸೆಂಟ್ರ್ ಇದ್ದಿದ್ದು ಸ್ವಲ್ಪ ಚಮಚಲಿ ತಗೋತೀನಿ ನೋಡ್ರಿ. ನಡ್ಬರ್ಕಿನ ಸ್ವಲ್ಪ ತೆಗಿಬೇಕ್ರಿ. ನಡ್ಬರ್ಕ್ ಸ್ವಲ್ಪ ಇದನ್ನ ಬಿರ್ಸಿರತ್ರಲ್ಲ, ಒಂದ್ ಸ್ವಲ್ಪ ಇದನ್ನ ಇರ್ತ್ರಿ, ಅದ್ ತೆಗಿಬೇಕ್ರಿ. ತೆಗದ್ ಬಳಿಕ ಹಂಗ ತಕ್ಕೊತ ಇದ ಮ್ಯಾಗಿಂದ ಏನೈತ್ರಲ್ಲ, ಮ್ಯಾಗಿಂದ ಹ್ಮ್ ತಕೋ ಒಳಗಿಂದ ಅಟ್ಟ ತಕ್ಕೋಬೇಕ್ರಿ. ಒಳಗಿಂದ ಏನೈತ್ರಲ್ಲ ಇದನ್ನಷ್ಟ ತಕ್ಕೋಬೇಕ್ರಿ. ಮ್ಯಾಗಿನ ಅವಶ್ಯಕತೆ ಇಲ್ರಿ ನಮಗ. ಒಳಗಿಂದ ಏನೈತ್ರಲ್ಲ ಒಳಗಿಂದ ಅಟ್ಟ ತಕ್ಕೊಳದ್ರಿ ಹಿಂಗ ನೋಡ್ರಿ. ತಕ್ಕೊಂಡು ಈ ಕಡೆ ಹಾಕೋತೀನಿ ಹಂಗ. ಮತ್ತ ಒಳಗೆ ಏನೈತಿ ಚೆಕ್ ಮಾಡ್ಕೊಳಿದ್ರಿ, ಏನ್ರ ಹುಳ ಪಳ ಆಗಿರ್ತೈತಿ, ಹುಳುಕಾಗಿರ್ತೈತ್ರಿ ಒಮ್ಮೆ ಕರೆಕ್ಟ್ ತಿಳೋ ಚೆಕ್ ಮಾಡ್ಕೊಳಿದ್ರಿ ಇದನ್ನ. ಹಾ ರೀ, ಈಗ ನೋಡ್ರಿ ಸಿಪ್ಪಿ ಸಿಪ್ಪಿ ತೆಗದೇನ್ರಿ, ಸಿಪ್ಪಿ ಸೈಡ್ ಇಡ್ತೀನಿ ಇಲ್ಲಿ. ಈಗ ಹಂಗ ತಕ್ಕೋತ ನಾನು ನಿಮ್ಗೆ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ರೀ. ಈ ಚಿಕ್ಕು ಹಣ್ಣು ತಿನ್ನೋದ್ರಿಂದ, sapota ಹಣ್ಣು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕ ಎಷ್ಟು ಉಪಕಾರ ಐತಿ ಹೇಳ್ ಹೇಳ್ಬೇಕಂದ್ರೆ ಸ್ನೇಹಿತರೆ, ಭಾರಿ ಉಪಕಾರ ಐತ್ರಿ. ಆ ಉಪಕಾರ ಏನೇನೈತಿ ಎಂಬುದನ್ನ ಸಿಪ್ಪಿ ತಕ್ಕೋತ ನಾನು ನಿಮ್ಗೆ ಹೇಳ್ತೀನಿ ರೀ. ಸ್ಕಿಪ್ ಮಾಡ್ಬೇಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ. ಏನಪ್ಪಾ ಇವ ಏನ್ ಹೇಳ್ಕೊತ ಕೊತ್ತಾನಂತ ಬೇಜಾರ್ ಮಾಡ್ಕೋಬೇಡ್ರಿ. ಮತ್ತ ವಿಡಿಯೋ ಐತಿ ಸ್ಕಿಪ್ ಮಾಡ್ಬೇಡ್ರಿ ಸ್ನೇಹಿತರೆ. ಈಗ ಸ್ವಲ್ಪ ಒಂದ್ಸಲ ಹೊಡ್ಕೊಳ್ಳೋಣ್ರಿ. ಹಾ, ಹುಳ ಪಳ ಏನೈತೆ ನೋಡ್ರಿ, ಏನಿಲ್ಲ, ಚಲೋ ಐತಿ ನೋಡ್ರಿ. ಈ ರೀತಿ ಚಲೋ ಇದ್ದಿದ್ದು ಹಾಕ್ಬೇಕ್ರಿ ಅದನ್ನ. ಹ್ಮ್ ಹಾಕ್ತೀನಿ ನೋಡ್ರಿ. ಈ ರೀತಿ ಸಂಗ್ರಹ ಮಾಡ್ಕೊಳ್ಳೋದ್ರಿ. ಈಗ ಮತ್ತ್ ತಕ್ಕೋತೀನಿ ರೀ. ಈ ಸಿಪ್ಪಿ ಸಿಪ್ಪಿ ಅವಶ್ಯಕ ಸಿಪ್ಪಿ ಏನ್ ಬ್ಯಾಡ್ರಿ ನಮ್ಗೆ, ಒಳಗಿಂದ ಅಟ್ಟ ಬೇಕ್ರಿ. ಹಾ ರೀ, ಈಗ ಇದ್ರ ಬಗ್ಗೆ ಹೇಳ್ತೀನಿ ರೀ. ಈಗ ಇದು ಹೊಟ್ಟೆ ಆರೋಗ್ಯವನ್ನು ಸುಧಾರಣೆ ಮಾಡ್ತ್ರಿ. ಯಾವ ರೀತಿ ಸುಧಾರಣೆ ಮಾಡ್ತೈತಂದ್ರ ಸ್ನೇಹಿತರೆ, ಇದು ಹೊಟ್ಟೆ ಆರೋಗ್ಯವನ್ನ ಯಾವ ರೀತಿ ಸುಧಾರಣೆ ಮಾಡ್ತಂದ್ರ ಹೇಳ್ತೀನಿ ರೀ. ಅದನ್ನ ತಕೊಳತ್ತೀನಿ ಹಂಗ. ಹಾ ರೀ, ತಕೊಂಡ್ ಈ ಕಡೆ ಇಡ್ತೀನತ್ತೆ. ಇದು ಗ್ಯಾಸ್ಟ್ರಿಕ್ ರೀ. ಗ್ಯಾಸ್ ಹಿಡಿದಿರ್ತಿರಲ್ಲ, ಈಗ ಅದನ್ನ ಇದನ್ನ ತಿಂತೀವ್ರಿ, ಅದನ್ನ ತಿಂದ ಬಳಿಕ ಹೊಟ್ಟೆ ಗ್ಯಾಸ್ ಹಿಡಿದಿರ್ತ್ರಿ. ಹೊಟ್ಟೆ ಗ್ಯಾಸ್ ಹಿಡಿಬೇಕ ಗ್ಯಾಸ್ಟ್ರಿಕ್ ನಿವಾರಣೆ ಮಾಡ್ತೈತ್ರಿ. ಮತ್ತ ಹೊಟ್ಟೆಯ ಇತರೆ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ತೈತ್ರಿ ಇದು. ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗಿತ್ತು ತಿಳ್ಕೊರಿ, ಇನ್ಫೆಕ್ಷನ್ ಆಗಿತ್ತಂದ್ರ ಅದನ್ನ ಇದನ್ನ ತಿಂದಿರ್ತೀವಿ, ಅದನ್ನ ಇದನ್ನ ತಿಂದಿರ್ತೀವಿ, ಹೊಟ್ಟೆ ಇನ್ಫೆಕ್ಷನ್ ಆಗಿರುತ್ತಲ್ಲ, ಆ ಹೊಟ್ಟೆ ಇನ್ಫೆಕ್ಷನ್ ಆಗಿದ್ದು ಕೂಡ ಏನತ್ತಿ ನಿವಾರಣೆ ಮಾಡ್ತೈತ್ರಿ ಇದು. ಆ ಸ್ನೇಹಿತರೆ, ಮತ್ತ ಜೀರ್ಣಕ್ರಿಯೆ ಸಹಕಾರಿ ರೀ ಇದು. ಜೀರ್ಣಕ್ರಿಯೆ ಡೈಜೆಷನ್ ಮಾಡ್ಸತ್ರಿ. ಈ ಚಿಕ್ಕು ಹಣ್ಣ ನಾವು ಮಿತವಾಗಿ ನಮ್ಗೆ ಎಷ್ಟು ಬೇಕಟ್ಟು ನಾವು ತಿಂತುಕೊರಿ, ಅವಾಗ ಏನೈತಿ ಡೈಜೆಷನ್ ಮಾಡ್ತೈತ್ರಿ ಸ್ನೇಹಿತರೆ ಇದು. ಹ್ಮ್ ರೀ. ಮತ್ತ ಮಲಬದ್ಧತೆ, ಮಲಬದ್ಧತೆ ಅಂದ್ರೆ ಗೊತ್ತೈತ್ರಿ ನಿಮ್ಗ. ಸರಿಯಾಗಿ ಇದ್ ಮಾಡಿದ್ವಿ ಅಂದ್ರ ಮುಂಜಾನೆ ಟೈಮ್ದಾಗ ಸರಿಯಾಗಿ ಹೋಗ್ಲಿಲ್ಲ ತಕೋರಿ, ಬಾಳ ಇದನ್ನ ಏನ್ ಕ್ಲಿಯರ್ ಆಗ್ಲಾರ ಬಿರುಸದ್ ಹಾಕಿ ತಕೋರಿ. ಅವಾಗ ಒಂದ್ ಎರಡ್ ಚಿಕ್ಕು ಹಣ್ಣು ತಿನ್ರಿ ನೀವು. ಚಿಕ್ಕು ಹಣ್ಣು sapota ಹಣ್ಣು ತಿನ್ ನೋಡ್ರಿ ನೀವು, ಮರ್ದಿವ್ಸ ಮುಂಜಾನೆ ಎಷ್ಟ್ ಚಂದ ಆರಾಮ್ ಸರಿ ಆಕತ್ರಿ. ಇದು ಎರಡ್ ನಂಬರ್ ಅಂತೀವ್ರಲ್ಲ, ಎರಡ್ ನಂಬರ್ ಏನೈತಿ ಮಲಬದ್ಧತೆ ಹೋಗ್ಲಾಡ್ಸ್ತತ್ರಿ ಇದು. ಚಿಕ್ಕು ಹಣ್ಣದಿಂದ ಆರೋಗ್ಯ ಚೆನ್ನಾಗಿರತ್ತಿ. ಮತ್ತ್ ವೈಟ್ ಹೊಟ್ಟೆಯಲ್ಲಿರುವ ವೈರಲ್ ಇನ್ಫೆಕ್ಷನ್ ಐತಿ ಕಡಿಮೆ ಮಾಡ್ತೈತಿ ಸ್ನೇಹಿತರೆ. ಹೊಟ್ಟೆಯಲ್ಲಿರುವ ವೈರಲ್ ಇನ್ಫೆಕ್ಷನ್ ಕೂಡ ಕಡಿಮೆ ಮಾಡ್ತೈತ್ರಿ ಇದು. ಮೂಳೆ ಏನಂತಿರಲ್ಲ, ಮೂಳೆ ಏನೈತಿ ಸ್ಟ್ರಾಂಗ್ ಆಗ್ತಾವ್ರಿ. ಮನುಷ್ಯನ ಶರೀರದಾಗಿರೋ ಮೂಳೆಗಳನ್ನ ಸ್ಟ್ರಾಂಗ್ ಮಾಡ್ತೈತ್ರಿ ಇದು. ಇದು ಯಾವ ರೀತಿ ಸ್ಟ್ರಾಂಗ್ ಮಾಡ್ತಂದ್ರ, ಈ ಹಣ್ಣಿನಲ್ಲಿ ಖನಿಜಾಂಶಗಳಾಗಿರುವ ಕ್ಯಾಲ್ಸಿಯಂ, ಮತ್ತ ಇದನ್ರಿ ಪೋಸ್ಟರಸ್, ತಾಮ್ರ ಮತ್ ಕಬ್ಬಿನಾಂಶಗಳು ಇವುಗಳಂತಿ ಮೂಳೆಗಳನ್ನು ಸ್ಟ್ರಾಂಗ್ ಮಾಡ್ತೈತಿ ಸ್ನೇಹಿತರೆ. ಇದು ಇದನ್ನ ನಿಯಮಿತವಾಗಿ ತಿನ್ನೋದ್ರಿಂದ ಮೂಳೆಗಳ ಗುಣಮಟ್ಟವೂ ಕೂಡ ಏನಂತರ ಸುಧಾರಣೆ ಆಕತ್ರಿ. ನೋಡ್ರಿ, ಸಿಪ್ಪಿ ತಗ ಒಳಗಿನ ದಟ್ಟ ತಕೊಳತ್ತೀನ್ರಿ. ಸಿಪ್ಪಿ ಇದ್ ಮಾಡ್ಕೊಂಡು ಒಳಗಿನ ತಕೊಳತ್ತೀನ್ರಿ. ಮತ್ತ್ ಹೊಡ್ಕೊಂಡು ನೋಡ್ರಿ. ಈ ರೀತಿ ಯಾಕೆ ಚೆಕ್ ಮಾಡೋದು, ಒಳಗ ಹುಳ ತಿಂದಿರ್ತಾವ್ರಲ್ಲ, ಹುಳ ಇರುತ್ತೆ, ಹುಳಕ ಇರುತ್ತೆ, ಅದ್ರ ಸಂಬಂಧ ರೀ. ಈಗ ಪ್ರತಿರೋಧಕ ಶಕ್ತಿ ಹೆಚ್ಚಳ ಮಾಡತ್ರಿ ಸ್ನೇಹಿತರೆ. ಇದು ಒಳಗಿನ ದಟ್ಟ ತಕೊಳತ್ತೀನ್ರಿ. ಈಗ ಒಳಗಿನ ದಟ್ಟ ಮೊದಲು ಹಿಂಗೆ ಎಬ್ಸುದ್ರಿ, ಹಿಂಗೆ ಚಮಚೆಯಿಂದ ಎಬ್ಸುದ್ರಿ. ಒಳಗಿಂದು ನೋಡ್ರಿ, ತೆಗದ್ ನೋಡ್ರಿ, ಸಿಪ್ಪಿ ತೆಗೆದು ಒಂದ್ಸಲ ಚೆಕ್ ಮಾಡ್ರಿ ಹಿಂಗೆ ಹೊಡೆದ್ಕೊಂಡು. ಯಾಕೆ ಒಳಗ ಏನ್ರ ಹುಳಕ್ಕ ಹುಳ ಉಪ್ಪಳ ಇದ್ದು ಅಂದ್ರೆ ಗೊತ್ತಾಕತ್ರಿ. ಅದ್ರ ಸಮ ಚೆಕ್ ಮಾಡುದ್ರಿ. ಚಲೋ ಐತ್ರಿ, ಆದ್ರೂ ಒಂದ್ಸಲ ಚೆಕ್ ಮಾಡ್ಕೊಳ್ರಿ. ಇದೇನೈತಿ ಮತ್ತ ತೆಗದ ಇದ್ರ ಹಾಕೋತೀನ್ರಿ. ಹಾ ರೀ, ಎಲ್ಲಿ ಬಿಟ್ಟಿದೀನ್ರಿ? ಆ ಪ್ರತಿರೋಧಕ ಶಕ್ತಿ ಹೆಚ್ಚಳ ಮಾಡುತ್ತಾರೆ ಸ್ನೇಹಿತರೆ. ಇದರಲ್ಲಿ ವಿಟಮಿನ್ ಸಿ, ಎ ಮತ್ತ ಆಂಟಿ ಆಕ್ಸಿಡೆಂಟ್ ಒಳಗೊಂಡೈತ್ರಿ. ಮತ್ತಿದು ಚರ್ಮದ ಆರೋಗ್ಯ ಕೂಡ ವೃದ್ಧಿಸ್ತೈತ್ರಿ. ಚರ್ಮದ ಆರೋಗ್ಯ ಏನೈತಿರಲ್ಲ ಅದು ಕೂಡ ವೃದ್ಧಿ ಮಾಡ್ತೈತ್ರಿ ಸ್ನೇಹಿತರೆ. ದೀರ್ಘಕಾಲಿಕ ಕಾಯಿಲೆಗಳಿಗೆ ಅಪಾಯ ತಗ್ಗಿ ಅಪಾಯವನ್ನ ಎಂತರ ತಗ್ಗಿಸ್ತೈತ್ರಿ ಅದು. ಮತ್ತಿದು ವೈರಸ್, ಬ್ಯಾಕ್ಟೀರಿಯಾ, ಪರಾವಲಂಬಿಗಳ ದಾಳಿಯಿಂದ ರಕ್ಷಿಸ್ತೈತ್ರಿ ಇದು. ಇದೆಲ್ಲ ರೀ ಚಿಕ್ಕು ಹಣ್ಣು ತಿನ್ನೋದ್ರಿಂದ ನೋಡ್ರಿ ಎಷ್ಟು ಆರೋಗ್ಯಕ್ಕೆ ಆರೋಗ್ಯಕರ ಐತಿ ನೋಡಿ ಸ್ನೇಹಿತರೆ. ಈಗ ಹೇಳ್ಬೇಕಂದ್ರ ಚಿಕ್ಕು ಹಣ್ಣು ಸೇವನೆ ಮಾಡೋದ್ರಿಂದ ಆರೋಗ್ಯದಾಯಕ ಎಷ್ಟು ಇರ್ತೈತಿ ಗೊತ್ತಾಕತ್ರಿ ಇದು. ಸಿಪ್ಪಿ ಸಿಪ್ಪಿ ಒಳಗಿನ ತಕೊಳತ್ತೀನ್ರಿ ಈಗ. ಹಾ ರೀ, ಮತ್ ಇದನ್ನ ಐತ್ರ ವ್ಯಾಯಾಮ ಮಾಡ್ತಿರಲ್ಲ ನೀವು, ವ್ಯಾಯಾಮ ಮಾಡಿದ ಬಳಿಕ ಸೇವನೆ ಮಾಡ್ಬೇಕ್ರಿ. ವ್ಯಾಯಾಮ ಮಾಡಿದ ಬಳಿಕ ಸೇವನೆ ಮಾಡಿದ್ರಂದ್ರ ದೇಹಕ್ಕ ನೈಸರ್ಗಿಕ ಶಕ್ತಿ ಕೊಡ್ತೈತ್ರಿ ಸ್ನೇಹಿತರೆ. ಇದು ಏನ್ಪಾ ಇಟ್ಟ ಎಂತ ಡೀಟೇಲ್ ಆಗಿ ತೋರ್ಸಾಕತ್ತಲ್ಲವ, ಒಮ್ಮೆ ತೆಗೆದು ಒಮ್ಮೆ ಇದ್ ಮಾಡ್ಬೋದಲ್ಲ ಅಂತ ನಿಮ್ಗೆ ಅನಿಸ್ತಿರ್ಬೇಕು. ಆದ್ರೆ ಒಮ್ಮೆ ತೆಗೆದು ಒಮ್ಮೆ ಮಾಡಕ್ ಬರುತ್ತೆ. ಆದ್ರೆ ಸ್ವಲ್ಪ ಇದ್ರ ಮಾಹಿತಿ ಕೊಡ್ತಾ ಮಾಡಿದ್ರ ಒಂದ್ ಸ್ವಲ್ಪ ಮಾಹಿತಿ ಸಿಕ್ಕದ ಆಕತೈತಿ. ನಾನು ಈ ರೀತಿ ಮಾಡತ್ತೀನ್ರಿ. ಮತ್ತ ಬೆಳೆಯುವ ಮಕ್ಕಳಿಗೆ ಮತ್ತ ಗರ್ಭಿಣಿ ಸ್ತ್ರೀಯರಿಗೆ ಇದು ತುಂಬಾ ಒಳ್ಳೇದ್ರಿ. ದೇಹಕ್ಕೆ ಅಗತ್ಯ ಇರೋ ಪೋಷಕಾಂಶಗಳು ಇದು ಒದಗಿಸ್ತೈತ್ರಿ. ದೇಹಕ್ಕೇನ ಅಗತ್ಯ ಇರೋ ಪೋಷಕಾಂಶಗಳನ್ನು ಒದಗಿಸ್ ಒದಗಿಸ್ತೈತಿ ಸ್ನೇಹಿತರೆ ಇದು. ಇದರಿಂದ ಆರೋಗ್ಯಕರ ಜೀವನ ಸಾಗಿಸಬಹುದು. ಇದರಿಂದ ನಿಂತ್ರ ಆರೋಗ್ಯಕರ ಜೀವನ ಸಾಗಿಸಬಹುದ್ರಿ. ನೋಡ್ರಿ, ಸಿಪ್ಪಿ ತಕೊಳತ್ತೀನ್ರಲ್ಲ, ಸಿಪ್ಪಿ ಒಳಗಿಂದಟ ಬೇಕ್ರಿ, ಮ್ಯಾಗಿನ ತೆಗೆದ್ ಬಿಡುದ್ರಿ. ಈಗ ಒಂದ್ಸಲ ಹೊಡ್ಕೊಳ್ಳೋಣ್ರಿ. ಈಗ ಕಂಪ್ಲೀಟ್ ಆಗಿ ತೆಗದ್ನೀಗ. ಹಾ ರೀ, ಇನ್ನೊಂದ್ ಸ್ವಲ್ಪ ಚಂದ ತೆಗಿತೀನ್ರಿ ಆಮೇಲೆ. ಹ್ಮ್ ಈಗ ಹೊಡ್ಕೊಂಡ್ ನೋಡ್ಕೊಳ್ರಿ ಮತ್ತೀಗ. ಹ್ಮ್ ಏನಿಲ್ಲ, ಕರೆಕ್ಟ್ ಐತ್ರಿಲ್ಲ, ಕರೆಕ್ಟ್ ಐತ್ರಿ. ಹುಳ ಪಳ ಏನಿಲ್ರಿ, ಕಳೆ ಐತಿ, ಕರೆಕ್ಟ್ ಐತಿ ನೋಡ್ರಿ. ಎಲ್ಲ ಚಿಕ್ಕನ್ ಚಂದ ಐತಿ ಹೇಳ್ರಿ ಇದು. ಹಾ ರೀ, ನಮ್ಮ ಉತ್ತರ ಕನ್ನಡ ಭಾಗದಾಗ ಸ್ನೇಹಿತರು ಭಾಳ ಬೆಳಿತಾರ್ರಿ ಇದನ್ರಿ. ಬ್ಯಾಸಿ ಬತ್ತನ್ರಿ ಭಾಳ ಬೆಳಿತಾರ್ರಿ. ಮತ್ತ ಆರೋಗ್ಯ ತ್ವಚೆ ರೀ, ಈ ಚಿಕ್ಕು ಹಣ್ಣು ತ್ವಚೆ ಆರೋಗ್ಯಕರ ರೀ ಚಿಕ್ಕು ಹಣ್ಣು. ಮತ್ತ ಸೌಂದರ್ಯ ವೃದ್ಧಿಸತ್ರಿ, ಮತ್ತ ಕೂದಲಿನ ಸೌಂದರ್ಯ ಕೂಡ ಉದುರ್ಸತ್ರಿ, ವೃದ್ಧಿ ಮಾಡ್ತೈತಿ. ಹೇಳ್ಬೇಕಂದ್ರ ರೀ ಕರೆಕ್ಟ್ ಆಗಿ ತೆಗಿಯತ್ತಿ ನೋಡ್ರಿ. ಹಾ ಮತ್ತೆ ಕ್ಯಾನ್ಸರ್ ತಡಿತೈತ್ರಿ ಸ್ನೇಹಿತರೆ. ಇದು ಇದು ಯಾವುದೇ ರೀತಿಯ ಕ್ಯಾನ್ಸರ್ ಬರ್ಲಾರ್ದಂತ ಇದು ಮಾಡ್ತೀರಿ, ತಡಿತೈತ್ರಿ. ಶ್ವಾಸಕೋಶ ಆಗ್ಲಿ, ಬಾಯಿ ಕ್ಯಾನ್ಸರ್ ಕೂಡ ಬರ್ಲಾರ್ದಂಗ ಇದು ಮಾಡ್ತಾರೆ, ತಡಿತೈತ್ರಿ. ಮತ್ತೀಗ ಈಗ ನೋಡ್ರಿ, ಈಗ ಪ್ರತಿಯೊಬ್ಬರು ಮಾನವರಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ರಿ ನೀವು, ಏನೈತಿ ಈಗ ಪ್ರತಿಯೊಬ್ರು ಕೂಡ ಹೇಳ್ಬೇಕಂದ್ರೆ ಸಾಮಾನ್ಯವಾಗಿ ಬಿ ಪಿ, ಎಲ್ಲರಿಗೂ ಬಿ ಪಿ ಬರಾಕತ್ತೈತ್ರಿ. ಈಗ ಚಿಕ್ಕ ವಯಸ್ಸು ಹದಿನೆಂಟು ಹತ್ತೊಂಬತ್ತು ವರ್ಷ ಮಂದಿ ಕೂಡ ಬಿ ಪಿ ಬರತ್ರಿ. ಆ ಟೈಮ್ ಬಿ ಪಿ ಏನೈತ್ರಲ್ಲ, ರಕ್ತದೊತ್ತಡ ನಿಯಂತ್ರಣ ಮಾಡೋ ಸಂಬಂಧ, ಅಧಿಕ ರಕ್ತದೊತ್ತಡ ನಿಯಂತ್ರಣ ಮಾಡೋ ಸಂಬಂಧ ಈ ಚಿಕ್ಕು ಹಣ್ಣು ತಿನ್ಬೇಕ್ರಿ ನಿಯಮಿತವಾಗಿ. ಚಿಕ್ಕು ಹಣ್ಣು ತಿಂದಿತ್ತು ಐತಿ ನೀವು ಬಿ ಪಿ ಏನಂತ ಕಂಟ್ರೋಲ್ ಮಾಡ್ತೀರಿ. ಬಿ ಪಿ ಹೆಚ್ಚಾಗಿತ್ತು ಕರಿ ಅದನ್ನ ಕಂಟ್ರೋಲ್ ಮಾಡ್ತಾರೆ ಚಿಕ್ಕು ಹಣ್ಣ್ರಿ ನಿಯಮಿತವಾಗಿ ತಿನ್ನೋದ್ರಿಂದ ರೀ. ನೋಡ್ರಿ ಎಷ್ಟೊಂದು ಆರೋಗ್ಯಕರ, ಎಷ್ಟು ನಮ್ಗೆ ಅನುಕೂಲ ಐತಿ ನೋಡ್ರಿ ಇದು. ಹ್ಮ್ ಈಗ ಒಳಗಿನ ತಕೊಂಡ್ರಿ, ಈಗ ಅದೇ ರೀತಿ ಎಲ್ಲಾನು ತಕೋತೀನ್ರಿ. ಈಗ ನೋಡ್ರಿ, ಈಗ ಆರ್ ಚಿಕ್ಕು ಏನೈತಿರಲ್ಲ sapota ನ ಪೂರ್ತಿ ಮ್ಯಾಗಿನ ಸಿಪ್ಪಿ ತೆಗೆದು ಈ ರೀತಿ ಮಾಡ್ಕೊಂಡಿನ್ರಿ. ಈಗ ಏನಂತಿರಲ್ಲ ಮಿಕ್ಸರ್ ಕಚ್ಚೋಣ್ರಿ. ಈ ಮಿಕ್ಸರ್ ಕಲ್ಸೋ ಸಂಬಂಧ ಹಾಕೋತೀನಿ ನೋಡ್ರಿ ಒಟ್ಟು ರೀ. ಇದಕ್ಕೆ ಏನೈತಿರ ಸ್ನೇಹಿತರೆ, ಸ್ವಲ್ಪ ಈಗ ಒಂದ್ ಗ್ಲಾಸ್ ಹಾಲು ಹಾಕೋತೀನಿ. ಹಾಲು ಏನೈತಿರಲ್ಲ ಕಾದ ಆರಿಸಿದ ಹಾಲ್ರಿ, ಸ್ವಲ್ಪ ತಣ್ಣಗಾಗೈತ್ರಿ. ಈಗ ಒಂದ್ ಗ್ಲಾಸ್ ಹಾಲು ಹಾಕೋತೀನಿ. ಆರ್ ಚಿಕ್ಕನ್ ತೊಗೊಂಡಿವ್ರಿ, ಆರ್ ಚಿಕ್ಕನ್ ಐತಿ ಒಂದ್ ಗ್ಲಾಸ್ ಹಾಲು ಹಾಕೊಂಡಿನ್ರಿ. ಇದಕ್ಕ ಮೂರ್ ಸ್ಪೂನ ಸಕ್ ಸಕ್ರಿ ಹಾಕ್ತೇನ್ರಿ. ಸಕ್ರಿ ಮೂರ್ ಸ್ಪೂನ್ ಎದಕ್ಕೆ ಗೊತ್ತೇನ್ರಿ, ರುಚಿಗೆ. ಈಗ ಚಿಕ್ಕು ಅನ್ನ ಸ್ವಲ್ಪ sapota ಅನ್ನ ಸ್ವಲ್ಪ ಸ್ವೀಟ್ ಇರತ್ರಿ, ಅದ್ರ ಸಂಬಂಧ ರುಚಿ ಇರೋ ಸಂಬಂಧ ಏನೈತಿ ಮೂರ್ ಸ್ಪೂನ ಸಕ್ರಿ ಹಾಕ್ತೇನ್ರಿ. ನಮ್ಗೆ ಎಟ್ ಬೇಕಾಟ್ ಹಾಕೊಳ್ಳೋದ್ರಿ. ಹಾ ರೀ, ಮತ್ತೆ ನಮ್ಮ ಮನ್ಯಾಗ ಸ್ವಲ್ಪ ಸಕ್ರಿ ಸ್ವಲ್ಪ ಕಡಿಮೆ ತಿಂತಾರ್ರಿ. ಅವಾರ ಏನೈತಿ ಸಕ್ರಿ ಜಾಸ್ತಿ ಸ್ವೀಟ್ ಜಾಸ್ತಿ ಇದ್ರ ನಡೀದಿಲ್ರಿ. ಮತ್ತೆ ಏಲಕ್ಕಿ ರೀ, ಏಲಕ್ಕಿ ಒಂದ್ ಐದಾರು ಏಲಕ್ಕಿ ತೊಗೊಂಡಿನ್ರಿ. ಆ ಏಲಕ್ಕಿ ಏನೈತಿ ಪುಡಿ ಪುಡಿ ಮಾಡ್ಕೊಂಡಿನ್ರಿ. ಏಲಕ್ಕಿ ಪೇಸ್ಟ್ ಹಾಕೋತೇನ್ರಿ. ಏಲಕ್ಕಿ ಪೇಸ್ಟ್ ಹಾಕೊಂಡು ಇದನ್ನ ಮಿಕ್ಸರ್ ಕಚ್ಚೋತೇನ್ರಿ. ಮಿಕ್ಸರ್ಕ ಒಂದು ಒಂದ್ ಲೆವೆಲ್ ಮ್ಯಾಗ ಹಚ್ಚೋಬೇಕ್ರಿ. ನೋಡ್ರಿ ಈಗ ನೋಡ್ರಿ ಯಾವ ರೀತಿ ನೈಸ್ ಆಗೈತಿ ನೋಡ್ರಿ. ಈ ರೀತಿ ಮಾಡ್ಕೋಬೇಕ್ರಿ. ಇದ್ರಾಗ ಒಬ್ಬೊಬ್ರು ಏನ್ ಮಾಡ್ತಾರೆ, ಐಸ್ ಕ್ಯೂಬ್ ಹಾಕೋತಾರ. ಐಸ್ ಅಂತಾರಲ್ರಿ, ಫ್ರಿಜ್ ಇಟ್ಟಿದ ಐಸ್, ಐಸ್ ಹಾಕೊಂಡ್ ಕೂಡ ಮಿಕ್ಸರ್ ಕಚ್ಕೋತಾರ. ನೀವು ಅದನ್ನು ಕೂಡ ಮಾಡ್ಬೋದ್ರಿ, ಐಸ್ ಹಾಕೊಂಡ್ ಮಿಕ್ಸರ್ ಕಚ್ಕೋಬಹುದು. ನಮ್ಮಲ್ಲಿ ತಂಪ ಜಾಸ್ತಿ ಏನ್ ಅಂತ ನಡೀದಿಲ್ರಿ, ನಮ್ಮ ಮನ್ಯಾಗ ಏನೈತಿ ತಂಪ ಜಾಸ್ತಿ ನಡೀದಿಲ್ಲ. ಅದ್ರ ಸಂಬಂಧ ನಾ ಐಸ್ ಯೂಸ್ ಮಾಡ್ಕೊಂಡಿಲ್ರಿ. ಮತ್ ನೀವು ಸಕ್ರಿ ಯೂಸ್ ಮಾಡ್ಲಿಲ್ಲ ಅಂತ ತಕೋರಿ, ಸಕ್ರಿ ಒಬ್ಬೊಬ್ರು ತಿನ್ನೋದಿಲ್ಲ, ಸಕ್ರಿ ಯೂಸ್ ಮಾಡ್ಲಿಲ್ಲ ಜೇನುತುಪ್ಪ ಹಾಕೊಂಡು ಇದು ಮಾಡ್ಕೋಬೋದ್ರಿ. ನೋಡ್ರಿ ಯಾವ ರೀತಿ ನೈಸ್ ಆಗೈತಿ ನೋಡ್ರಿ ಸ್ನೇಹಿತರೆ, ಈ ರೀತಿ ಮಾಡ್ಕೋಬೋದು. ಜೇನುತುಪ್ಪ ಹಾಕೊಂಡು ಕೂಡ ನೀವು ಮಾಡ್ಕೋಬಹುದು. ಈಗ ರೆಡಿ ಆಗೈತ್ರಿ ಈಗ. ಮತ್ತೆ ಇದೇ ರೀತಿ ನೀವು ಇಟ್ಟು ಕೂಡ ನೀವು ಎಂತ ಫ್ರಿಜ್ನಾಗ ಇಟ್ಟು ಕೂಡ ಎಂತ ಸರ್ವ್ ಮಾಡ್ಬೋದು. ಈಗ ಒಂದ್ ಇದಕ್ಕೆ ಇದಕ್ಕೆ ತಕೋತೀನಿ, ಒಂದ್ ಪಾತ್ರೆಗೆ ತಕೋತೀನಿ ಸ್ನೇಹಿತರೆ ಇದನ್ನ. ಮತ್ ಬಾಳ ಒಂದ್ ಸ್ವಲ್ಪ ಗಟ್ಟಿ ಅನಿಸ್ತು ತಕೋರಿ, ನೀವು ಇನ್ನೂ ಸ್ವಲ್ಪ ಹಾಲು ಹಾಕೋಬಹುದ್ರಿ. ತಯಾರಾಗೈತಿ ಈಗ. ಈಗ ಸರ್ವ್ ಮಾಡ್ತೀನಿ ಈಗ. ನೋಡ್ರಿ ಎಷ್ಟ್ ನೈಸ್ ಆಗೈತ್ರಿ. ಇದನ್ನಂತ ನೀವು ಫ್ರಿಜ್ನಾಗ ಇಟ್ಟು ಕೂಡ ಇದ್ ಮಾಡ್ಕೋಬಹುದು ನೀವು. ನಾಲ್ಕು ಗ್ಲಾಸಿಗೆ ನಾವು ನಾಲ್ಕು ಜನ ಅದೀವಿ, ನಾಲ್ಕು ಗ್ಲಾಸಿಗೆ ಸರ್ವ್ ಮಾಡೀನ್ರಿ. ಈಗ ಬಾದಾಮ್ ಹಾಕೊಳತ್ತೀನ್ರಿ. ಈಗ ಮ್ಯಾಗಡೆ ಒಂದ್ ಸ್ವಲ್ಪ ಬಾದಾಮಿ ಏನೈತಿ ಪೇಸ್ಟ್ ಮಾಡ್ಕೊಂಡ್ರಿ, ಪುಡಿ ಪುಡಿ ಮಾಡ್ಕೊಂಡಿನಿ. ಇದೊಂದ್ ಸ್ವಲ್ಪ ಮ್ಯಾಗಡೆ ಹಾಕಿದ್ವಿ ಅಂದ್ರೆ ಅಲಂಕಾರನು ಚಂದ ಅನ್ಸತ್ರಿ. ನೋಡ್ರಿ ಎಷ್ಟು ಚಂದ ಅನ್ಸತ್ ಸ್ನೇಹಿತರೆ. ನೋಡ್ರಿ ಈಗ ಮಸ್ತ್ ಆಗೈತ್ರಲ್ಲ ಸ್ನೇಹಿತರೆ. ಮ್ಯಾಗ ಒಂದ್ ಸ್ವಲ್ಪ ಇದನ್ನ ಹಾಕ್ತೀನಿ ನೋಡ್ರಿ, ಚೆರಿ ರೀ, ಮತ್ತ ಫ್ರೂಟಿ ಅಂತಾರಲ್ರಿ, ಅದನ್ನ ಸ್ವಲ್ಪ ಹಾಕೊಂಡ್ರಿ ಚಂದ ಅನ್ಸತ್ರಿ. ಬಾಯಾಗ ಒಂದ್ ಸ್ವಲ್ಪ ಹುಳ ಟೇಸ್ಟ್ ಬರತ್ರಿ ಸ್ನೇಹಿತರೆ. ಈಗ ನೋಡ್ರಿ ರೆಡಿ ಆತ್ರಿ. ಈಗ ಚಿಕ್ಕು ಹಣ್ಣಿನ sapota milkshake ತಯಾರಾಗೈತ್ರಿ. ಈ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ವಿಡಿಯೋ ಒಂದಿಗೆ ಮತ್ತೆ ಬರ್ತೀನಂತ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.